S ಹತ್ತು ಬಿ. ಹಾಗೆ ಮನೋಜ್ ಕುಕ್ಕಪ್ಪ ಜಾಧವ್, ಮನೋಜ್ ಕುಕ್ಕಪ್ಪ ಜಾಧವ್, ಸಿ ವಿಭಾಗ. ಹಾಗೆ ಕಳೆದ ಸಾರಿ ಎಂಟನೇ ತರಗತಿಯಲ್ಲಿದ್ದು ಈಗ ಒಂಬತ್ತನೇ ತರಗತಿಯಲ್ಲಿರತಕ್ಕಂಥ ವಿದ್ಯಾರ್ಥಿಗಳು Shweta H N, Shweta H N, Chandrashekar ninth F, Praveen Veerappa ninth D. ಹಾಗೆ ಹತ್ತನೇ ತರಗತಿಯಲ್ಲಿದ್ದು ಈಗ ಮುಂದೆ ಪಿ ಯು ಸಿಗೆ ಹೋಗಿರ್ತಕ್ಕಂಥವರು Nesala K G K J, Nesala K J ಬರಿಬೇಕು. Harshita Jeevan L R, Jeevan L R, Harshita Nesala K J. ಹಾಗೆ ಮುಂದೆ ಸಿದ್ಧಲಿಂಗೇಶ್ವರ ಸನಿವಾಸ ಪ್ರೌಢಶಾಲೆ Amaregowda ten C, Amaregowda ten C, Rohit tenth F, Raviteja tenth B, Rohit ಮುಂದೆ ರವಿತೇಜ. ಹಾಗೆ ಕಳೆದ ಸಾಲಿನಲ್ಲಿ ಎಂಟನೇ ತರಗತಿಯಲ್ಲಿ ಈಗ ಒಂಬತ್ತರಲ್ಲಿ ಅಭ್ಯಾಸ ಮಾಡ್ತಾ ಇರೋರು ರೋಹಿತ ಹೆಚ್, ಹೆಚ್ ವಿಭಾಗ ನೈನ್ತ್ ಹೆಚ್. ಹಾಗೆ Venkatareddy ninth G, Pavan Kumar ninth B. ಹಾಗೆ ಕಳೆದ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ಅಭ್ಯಾಸ ಮಾಡಿ ಈಗ ಪಿ ಯು ಸಿ ಅಭ್ಯಾಸ ಮಾಡ್ತಾ ಇರ್ತಕ್ಕಂಥವರು ಕುಮಾರ, ಉಮೇಶ್ ಹಾಗೂ ಜಗನ್. ಹಾಗೆ ಮುಂದೆ ಶ್ರೀ ಸಿದ್ಧಗಂಗಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ವಸ್ತು ಪ್ರದರ್ಶನ ಆವರಣ. B K Mahantesh S, ಹಾಗೆ ಒಂಬತ್ತರಿಂದ ಹತ್ತಕ್ಕೆ ಪಾಸಾಗಿರ್ತಕ್ಕಂಥವರು Harshit P L, Harshit P L, Ajay N, Naveen H A.
ಹಾಗೆ ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದಂತ Yogananda B K ninety nine point three six percentage, ತೊಂಬತ್ತೊಂಬತ್ತು ಪಾಯಿಂಟ್ ಮೂರು ಆರು, ಯೋಗಾನಂದ ಬಿ ಕೆ. ರಾಹುಲ್ ಜೈನ್ ತೊಂಬತ್ತೆಂಟು ಪಾಯಿಂಟ್ ಏಳು ಎರಡು, ninety eight point seven two, Rahul Jain. ಹಾಗೆ Gopal K ninety eight point four, Gopal K ninety eight point four.
ಬಾರೋ ಬೇಗ ಬೇಗ.
ಮುಂದೆ ನಿವೇದಿತಾ ಪ್ರೌಢಶಾಲೆ ಕ್ಯಾಪ್ಸಂದ್ರ ತುಮಕೂರು, ಅಂದ್ರೆ ಮಠದ ಶಾಲೆಯೇ. ಆ, ಅಭಿಷೇಕ್ ಉಮೇಶ್ ಲಮಾಣಿ, ಆನಂದ ಕದ್ರೋಳಿ, ಶಿವಕುಮಾರ್ ರಾಜ್ಕುಮಾರ್, ಶಿವಕುಮಾರ್ ರಾಜ್ಕುಮಾರ್. ಹಾಗೆ ಈಗ ಟೆಂತ್ ಓದ್ತಾ ಇರೋರು ರಾಜೇಶ್ ಬಸವೇಶ, ಅಭಿಷೇಕ್ ಗುರುರಾಜೇಂದ್ರ ಪತ್ರ. ಈಗ ಹತ್ತನೇ ತರಗತಿಯನ್ನ ಮುಗಿಸ್ಕೊಂಡು ಪಿ ಯು ಸಿಯನ್ನ ಓದ್ತಾ ಇರತಕ್ಕಂಥವರು ಸುನೀಲ್ ಭೀಮರಾಯ ಮಾನೆ, ದಯಮಾಡಿ ಬಂದಿದ್ರೆ ಬೇಗ ಬರಬೇಕು. ಹಾಗೆ ರೇವಣ್ಣ ಬಿ, ರೇವಣ್ಣ ಬಿ ಸದಾ. ಹಾಗೆ ಶ್ರೀಮಠದಲ್ಲಿ ಕಳೆದ ವರ್ಷ ಏಳನೇ ತರಗತಿಯಲ್ಲಿ ಅಭ್ಯಾಸ ಮಾಡಿ ಈಗ ಎಂಟನೇ ತರಗತಿಯಲ್ಲಿ ಅಭ್ಯಾಸ ಮಾಡ್ತಾ ಇರತಕ್ಕಂಥ ವಿದ್ಯಾರ್ಥಿಗಳು ರಮೇಶ.
ಎಲ್ಲ ಬನ್ನಿ, ಕೂತ್ಕೊಳ್ಳಿ.
ಈ ಎಲ್ಲ ವಿದ್ಯಾರ್ಥಿ
ಇಲ್ಲಿ ನೋಡಿ.
ಹಾಗೆ ಶ್ರೀಮಠದ ಹಳೆಯ ವಿದ್ಯಾರ್ಥಿಗಳಾಗಿ ಉನ್ನತ ಸೇವೆಯನ್ನು ಸಲ್ಲಿಸಿ ಶ್ರೀಮಠಕ್ಕೆ ಕೀರ್ತಿಯನ್ನು ತಂದಂತಹ ಸನ್ಮಾನ್ಯ ಶ್ರೀ ಟಿ ಲೋಕೇಶಯ್ಯನವರಿಗೆ ಪರಮ ಪೂಜ್ಯರಿಂದ ಗೌರವ ಸಮರ್ಪಣೆ.
ಸಾರ್ ಹಾಕೋಣ. ನೋಡಿ.